ಬಾಗಲಕೋಟೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ನಾಮಪತ್ರ ಸಲ್ಲಿಕೆ ಇಂದು ಅದ್ದೂರಿಯಾಗಿ ಯಶಸ್ವಿ. ಬಾಗಲಕೋಟೆ ಜಿಲ್ಲೆಯ ಲೋಕಸಭಾ ಚುನಾವಣೆ ನಾಮಪತ್ರ ಸಲ್ಲಿಕೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಅವರಿಗೆ ನೀಡಿದರು. ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಪಕ್ಷ ಸೇರಿ ಇಂದು ಬಾಗಲಕೋಟೆ ಬಸವೇಶ್ವರ ವೃತ್ತದ ಹತ್ತಿರ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಕಾರ್ಯಕರ್ತರು ಘೋಷಣೆ ಕೂಗುತ್ತಾ ನಾಮಪತ್ರ ಸಲ್ಲಿಕೆಗೆ ಆಗಮಿಸಿದ ಮಾಜಿ ಮುಖ್ಯಮಂತ್ರಿಗಳು, ಸಂಸದರು, ಶಾಸಕರು ಹಾಗೂ ಜಾತ್ಯತೀತ ಜನತಾದಳ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು, ಸದಸ್ಯರು, ಕಾರ್ಯಕರ್ತರು, ಸದಸ್ಯರುಗಳು, ಇನ್ನು ಅನೇಕ ಸಂಘಟಿತರು ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರು, ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಶಾಸಕರುಗಳು ಬಸನಗೌಡ ಯತ್ನಾಳ್ ಪಾಟೀಲ್, ವೀರಣ್ಣ ಚರಂತಿಮಠ, ಜಿಲ್ಲಾಧ್ಯಕ್ಷರು ಎಸ್ ಟಿ ಪಾಟೀಲ್, ಮುರುಗೇಶ್ ನಿರಾಣಿ, ಸಿದ್ದು ಸವದಿ, ಜಗದೀಶ ಗುಡಗುಂಟಿ, ರಾಜಶೇಖರ್ ಶೀಲವಂತ್, ಜೆಡಿಎಸ್ ಜಿಲ್ಲಾಧ್ಯಕ್ಷರು ಹನುಮಂತ ಮಾವಿನಮರದ್, ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ Y H Balikar, R D News, Bagalkot.
ಮಾಡ್ರಿ. ನಾ ಹಾಲು ಮತದವ್ರಿಗೆ ಕಳಕಳಿನ ಮನವಿ ಮಾಡ್ಕೋತೀನಿ. ಈಗ ಈ ಗಿರಾಕಿ ಡಿ ಕೆ ಶಿವಕುಮಾರ್ ಗಿರಾಕಿ ನಾಳೆ ಇಲ್ಲಿ ಗೆದ್ದ ಮ್ಯಾಗ ಮೊನ್ನೆ ಒಬ್ರು ಸ್ವಾಮಿಗಳಿಗೆ ಫೋನ್ ಮಾಡಿ ಡಿ ಕೆ ಶಿವಕುಮಾರ್ ಫೋನ್ ಮಾಡಿ ಹೇಳ್ಯಾರ ಅವ್ರು. ಏನಂತ ಹೇಳ್ಯಾರ ಗೊತ್ತತನ? ಶಿವಾನಂದ ಪಾಟೀಲ್ ನನ್ನ ಶಿಷ್ಯ ಅದಾನ, ಇಲ್ಲ ಎಂ ಪಿಗೆ ಹಾಕಿ ತಗೊಂಡ್ ಬರ್ರಿ, ನಾ ಒಕ್ಕಲಿಗ ನೀವು ಲಿಂಗಾಯತರು ಕೂಡಿ ಹದಿನೈದು ದಿವಸನಾಗ ಸಿದ್ದರಾಮಯ್ಯ ನಿಲ್ಸ್ಲಾಕ ಫುಲ್ ಶಿವಾನಂದ ಪಾಟೀಲ್ ನನ್ ಜೋಡದಾನ ಅಂತ ಹೇಳ್ಯಾನ. ಇದು ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ನಾ ಗೋಗಲ್ ಮಗ ಅಲ್ಲ, ಅಲ್ಲಿ ಬಸವೇಶ್ವರದ ನಾ ಮುಟ್ಟ ಹೇಳ್ತೀನಿ. ನಾ ಹಾಲು ಮತದವ್ರಿಗೆ ಇದೇ ಕೇಳ್ಕೋದು, ಕೈ ಮುಗಿದು ಅವ್ರಿಗೆ ಭಂಡಾರ ಹಾಲು ಮತ ಶ್ರೇಷ್ಠ ಮತ. ನಿಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಉಳಿಬೇಕಾದ್ರ ಇಲ್ಲಿ ಕ್ಯಾಂಡಿಡೇಟ್ ಡಬ್ಬ ಕೆಡಬೇಕು. ಇಷ್ಟಾದ್ರ ನಮ್ಮ ನರೇಂದ್ರ ಮೋದಿ ಅವ್ರು ನಾಲ್ಕುನೂರು ಸೀಟ್ ಬರ್ತಾವು, ಗದ್ದಿಗೌಡ್ರಿನ ಮಂತ್ರಿ ಆಗ್ತಾರೆ ಕೆಲವು ಮಂದಿ ಹೇಳಿದ್ರು. ನಮ್ಮಲ್ಲ ಅಪ್ಪ ಮಕ್ಕಳು ಬಿಡ್ಬೇಕಲ್ಲ ಅವ್ರವ್ರು.
ಹೆಮ್ಮೆಯ ಪ್ರಧಾನಿಯವರಾದಂತ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಪಿ ಸಿ ಗದ್ದಿಗೌಡ ಸಾಹೇಬರ ಒಂದು ನಾಮಪತ್ರ ಸಲ್ಲಿಕೆ ಹಾಗೂ ಬೃಹತ್ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಒಂದು ಏನೋ ನಾಮಪತ್ರ ಹಾಗೂ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಸಾಹೇಬರ ಆದಿಯಾಗಿ, ಅಭ್ಯರ್ಥಿಗಳಾದಂತಹ ಪಿ ಸಿ ಗದ್ದಿಗೌಡ ಸಾಹೇಬರ ಆದಿಯಾಗಿ ಎಲ್ಲ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಇವತ್ತು ತಮ್ಗೆಲ್ಲ ಗೊತ್ತಿದೆ, ಇವತ್ತು ಏನೋ ಹತ್ತು ವರ್ಷಗಳ ಕಾಲ ಮೋದಿ ಅವರು ಎಂತ ಒಂದು ಆಡಳಿತವನ್ನು ಮಾಡಿದ್ದಾರೆ ಅನ್ಲಿಕ್ಕೆ ಉದಾಹರಣೆ ತನ್ನ ದೇವೇಗೌಡ ರಾಜಕೀಯದಲ್ಲಿ
ಸಂಖ್ಯೆಯಲ್ಲಿ ಮತ್ತೆ ಮೂರ್ ತಾಸು ಈ ಒಂದು ಪ್ರಭಾವಚನ ಮೆರವಣಿಗೆ ಮಾಡಿ ನೀವು ಇಲ್ಲಿ ನಿಂತೀರಂದ್ರೆ ಇವತ್ತು ಇದು ಮೆರವಣಿಗೆ ಅಷ್ಟೇ ಅಲ್ಲ, ನಾಮಪತ್ರ ಸಲ್ಲಿಕೆ ಅಲ್ಲ, ಇದೊಂದು ವಿಜಯೋತ್ಸವ, ವಿಜಯೋತ್ಸವ. ನಿಮ್ಮ ಪ್ರೀತಿಯ ಸಂಸದ ಸದಸ್ಯರು ನೋಡ್ರಿ, ಉತ್ತಮವಾದಂತ ಕೆಲಸವನ್ನ ಮಾಡಿ ಅತ್ಯುತ್ತಮ ಸಂಸದ ಸದಸ್ಯರಂತ ಪ್ರಶಸ್ತಿ ಪಡೆದಂತವ್ರು ಯಾರಿದ್ರೆ ಪಿ ಸಿ ಗದ್ದಿಗೌಡರು. ಮತ್ತು ಒಂದು ಮಾತು ಹೇಳ್ತೀನಿ, ಇದು ಮುಂದಿನ ಅವರು ಇವತ್ತಿನ ಸಂಸದರು, ಮುಂದಿನ ಸಂಸದರು ಮತ್ತು ಮುಂದಿನ ಮಂತ್ರಿ ಅಂತ ಹೇಳ್ತೀನಿ ನಾನು. ಅದಕ್ಕಾಗಿ ಇವತ್ತು ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರ ಒಂದು ಆಶಯದ ಕನಸದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಉತ್ತಮ ಕೆಲಸ ಮಾಡಿದ್ದಾರೆ, ಉತ್ತಮ ಆಡಳಿತ ಕೊಟ್ಟಿದ್ದಾರೆ, ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತ ಕೊಟ್ಟಿದ್ದಾರೆ. ಇವತ್ತು
ಬೋಲೋ ಭಾರತ್ ವಂದೇ ಛತ್ರಪತಿ ಶಿವ ಸಂಗೊಳ್ಳಿ ರಾಯಣ್ಣ ಕಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಮಹರ್ಷಿ ವಾಲ್ಮೀಕಿ ಜಿ ಕಿ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಕಿ, ಭಾರತೀಯ ಪಾರ್ಟಿ.
ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರಿಗೆ, ಕೇಂದ್ರದ ಹಿಂದಿನ ಸಚಿವರು, ವಿಜಯಪುರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಆದಿಯಾಗಿ ಹಲೋ ಹಲೋ ಜಿಲ್ಲೆಯ ಎಲ್ಲ ಮಾಜಿ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪಕ್ಷದ ಮುಖಂಡರು, ಜಾತ್ಯತೀತ ಜನತಾದಳದ ಜಿಲ್ಲಾ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತ ಹಿರಿಯ ಮುಖಂಡರಿಗೆ, ತಾಯಂದಿರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮಾಧ್ಯಮದ ಸಹೋದರರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಅಭ್ಯರ್ಥಿಗಳಾದಂತಹ ಪಿ ಸಿ.